ಅರ್ಜುನ ತನ್ನ ಹಿಂದಿನ ಧೋರಣೆಯನ್ನು ಬಿಟ್ಟು ಕೃಷ್ಣನ ಹತ್ರ ಭಾವುಕತೆಯಿಂದ ಮಾತಾಡ್ತಿದ್ದಾನೆ. ಅದು ಮುಂದುವರೆದ ಹಾಗೆ Adhyaya 2 Shloka 5 ಈ ರೀತಿ ಇದೆ.
ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭ್ರೈಕ್ಯಮಪೀಹ ಲೋಕೇ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್.
ಗುರು ಹಿರಿಯರನ್ನು ಕೊಂದು ಸಿರಿವಂತಿಕೆಯ ಭೋಗವನ್ನು ಅನುಭವಿಸೋದಕ್ಕಿಂತ ಭಿಕ್ಷೆ ಬೇಡಿ ಬದುಕೋದು ದೊಡ್ಡದಲ್ವಾ? ಯಾವ ಸಿಂಹಾಸನ ಅಂತರಂಗದ ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಭೀಷ್ಮ ದ್ರೋಣರಂತಹ ಮಹಾನುಭಾವರನ್ನು ಕೊಡಲಾರದೋ ಅಂತಹ ಸಿಂಹಾಸನ ನಮಗ್ಯಾಕೆ ಬೇಕು? ದುರ್ಯೋಧನನ ಸಂಬಳದ ದಾಸರಾಗಿ ಅರಮನೆಯ ಋಣಕ್ಕಾಗಿ ಹೋರಾಟಕ್ಕೆ ನಿಂತ ಇವರನ್ನು ಕೊಂದು ಸಿಂಹಾಸನವನ್ನು ಏರಿದರೆ ಗುರುಗಳ ನೆತ್ತರಿನಿಂದ ತೋಯ್ದ ಭಾಗವನ್ನು ಅನುಭವಿಸಿದಂತೆ ಆಗಲ್ವಾ ಕೃಷ್ಣ ಅಂತ ಅರ್ಜುನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಮುಂದೆ ಏನು ಹೇಳ್ತಾನೆ ಅರ್ಜುನ ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.